ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ತಾಯಿ ಕಾರ್ಡಿಂದ ಏನು ಉಪಯೋಗ ಇದೆ, ತಾಯಿ ಕಾರ್ಡ್ ಮಾಡಿಸೋದ್ರಿಂದ ಹಾಗೂ ಯಾವಾಗ ಮಾಡಿಸೋದು ಅಂತ ಹೇಳ್ತಿದ್ದೀನಿ. ತಾಯಿ ಕಾರ್ಡ್ ಯಾವಾಗ ಮಾಡಿಸೋದು ಅಂತ ಅಂದರೆ, ಫಸ್ಟ್ ಪ್ರೆಗ್ನೆನ್ಸಿ ಟೆಸ್ಟು ಮಾಡಿಸ್ಕೊಂಡಾದ್ಮೇಲೆ, ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆದಮೇಲೆ ಸ್ಕ್ಯಾನ್ ಮಾಡಿಸ್ತೀವಲ್ವ, ಅದ್ರಲ್ಲಿ ಕನ್ಫರ್ಮ್ ಆದಮೇಲೆ ಸೊ ನಿಮ್ಮ ಹತ್ರ ಇರುವ ಅಂಗನವಾಡಿ ಅಥವಾ ಆಶಾ ಕಾರ್ಯಕರ್ತರು ಅಂತ ಇರ್ತಾರಲ್ಲ ಊರಲ್ಲಿ, ಅವರಿಗೆ ನಿಮ್ಮ ನಿಮ್ಮದು ಆಧಾರ್ ಕಾರ್ಡು, ನಿಮ್ಮ ಹಸ್ಬೆಂಡ್ ಆಧಾರ್ ಕಾರ್ಡು ಹಾಗೂ ಒಂದೆರಡು ಫೋಟೋ ಇದೆಲ್ಲ ತಗೊಂಡೋಗಿ ಅಂಗನವಾಡಿಗೆ ಕೊಡಿ, ಇಲ್ಲಾಂದರೆ ಆಶಾ ಕಾರ್ಯಕರ್ತರಿಗೆ ಕೊಟ್ಟರೆ ಅವರು ತಾಯಿ ಕಾರ್ಡು ಎಲ್ಲ ಬರೆದು ಕೊಡ್ತಾರೆ. ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ ಇರುತ್ತಲ್ಲ, ಅಲ್ಲಿ ಹೋದ್ರೂ ಸಹ ಆಶಾ ಕಾರ್ಯಕರ್ತರು ಸಿಗ್ತಾರೆ, ಅವರು ಎಲ್ಲ ಅದನ್ನ ಫಿಲ್ ಮಾಡಿ ತಾಯಿ ಕಾರ್ಡಲ್ಲಿ ನಿಮಗೆ ಬರೆದು ಕೊಡ್ತಾರೆ. ಇದರಿಂದ ಏನು ಉಪಯೋಗ ಅಂತ ಅಂದರೆ, ನೀವು ಈಗ ನೀವು ಟಿ ಟಿ ಇಂಜೆಕ್ಷನ್ ತಗೋಬೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ಎರಡು ಟಿ ಟಿ ಇಂಜೆಕ್ಷನ್ ಕೊಡ್ತಾರೆ, ಅದು ಸಹ ಎಂಟ್ರಿ ಮಾಡ್ತಾರೆ. ಅದಾಂತಂದಮೇಲೆ ನಿಮ್ಮ ಮಗುಗೆ ಈಗ ಯಾವ್ಯಾವ ಲಸಿಕೆ ಇದೆ, ಒಂದೂವರೆ ತಿಂಗಳು ಲಸಿಕೆ, ಮೂರು ತಿಂಗಳಿಗೆ, ಸಿಕ್ಸ್ ಮಂತಿಗೆಲ್ಲ ಲಸಿಕೆ ಹಾಕ್ತಾರಲ್ಲ, ಅದು ಪ್ರತಿಯೊಂದು ಇದರಲ್ಲಿ ಎಂಟ್ರಿ ಮಾಡ್ತಾರೆ. ನೋಡಿ, ಫಸ್ಟು ನಿಮ್ಮೂರು ಯಾವುದು, ಇದು ನಿಮ್ಮದು ತಾಯಿ ಕಾರ್ಡ್ ನಂಬರು, ಇದು ಎಂಟ್ರಿ ಮಾಡ್ತಾರೆ. ಇದಾದಮೇಲೆ ನಿಮ್ಮ ಹೆಸರು, ವಿಳಾಸ, ನಿಮ್ಮ ಹಸ್ಬೆಂಡ್ ನೇಮು, ನಿಮ್ಮ ವಯಸ್ಸೆಷ್ಟು ಅಂತ ಎಲ್ಲ ಎಂಟ್ರಿ ಮಾಡಿ, ಅಂದರೆ ನಿಮ್ಮದು ಹೆರಿಗೆ ಡೇಟ್ ಕೊಟ್ಟಿರ್ತಾರಲ್ಲ, ಡೆಲಿವರಿ ಡೇಟು, ಅದನ್ನು ಇಲ್ಲಿ ಎಂಟ್ರಿ ಮಾಡ್ತಾರೆ. ಡೆಲಿವರಿ ಡೇಟು ಇದು ಎಲ್ ಎಮ್ ಪಿ ಡೇಟು, ಅಂದರೆ ನೀವು ಯಾವಾಗ ಪೀರಿಯಡ್ ಸ್ಟಾಪ್ ಆಗಿತ್ತಲ್ಲ ಆ ಡೇಟು ಮತ್ತು ಇ ಡಿ ಡಿ ಡೇಟು ಎರಡನ್ನೂ ಎಂಟ್ರಿ ಮಾಡ್ತಾರೆ. ಅದಾದಮೇಲೆ ಇಲ್ಲಿ ನಿಮ್ಮದು ಇನ್ನೊಂದು ಏನು ಗೊತ್ತಾ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೇಳ್ತಾರೆ. ಯಾಕೆ ಅಂತ ಅಂದರೆ ನಿಮಗೆ ಇದು ಮಾತೃ ಮೋದಿಯವರು ಮಾತೃವಂದನಾ ಸ್ಕೀಮ್ ಅಂತ ಒಂದು ಬಿಟ್ಟಿದ್ದಾರೆ. ಆ ಸರ್ಕಾರದ ಕಡೆಯಿಂದ ಡೆಲಿವರಿ ಆಗೋಷ್ಟೊತ್ತಿಗೆ ಸಿಕ್ಸ್ ತೌಸಂಡ್ ರುಪೀಸ್ ಬರುತ್ತೆ, ಆರು ಸಾವಿರ ರೂಪಾಯಿ ಬರುತ್ತೆ. ಅದು ಹೇಗೆ ಬರುತ್ತೆ ಅಂದರೆ, ನಾವು ಒಂದು ಬ್ಯಾಂಕಿನ ಜೆರಾಕ್ಸ್ ಕೊಡಬೇಕು. ಇದೆಲ್ಲ passbook, Aadhaar card xerox, photos ಎಲ್ಲ ಕೊಡ್ತೀವಲ್ಲ, ಅದ್ರ ಜೊತೆಲಿ ಪಾಸ್ಬುಕ್ ಜೆರಾಕ್ಸ್ ಕೊಟ್ಟರೆ ಅವ್ರು ಇಲ್ಲೇ ಎಂಟ್ರಿ ಮಾಡಿರ್ತಾರೆ. ನಿಮ್ಮದು bank number, I F S C code ಎಲ್ಲ ಎಂಟ್ರಿ ಮಾಡಿರ್ತಾರೆ. ಆಮೇಲೆ ನಾವು ಯಾವ ಅಂಗನವಾಡಿ, ಈಗ ನೀವು ಇವೆಲ್ಲ ಬರ್ಕೊಟ್ರೆ ಯಾವ ಅಂಗನವಾಡಿ, ನಿಮ್ಮೂರು ಅಂಗನವಾಡಿ ಹೆಸರು ಎಲ್ಲ, ಫೋನ್ ನಂಬರ್ಸು, ಯಾವತ್ತು ನಾವು ಇದನ್ನೆಲ್ಲ ಬರೆಸಿದ್ದು ತಾಯಿ ಕಾರ್ಡ ಅದೆಲ್ಲ ಇಲ್ಲಿ ಬರ್ಕೊಡ್ತಾರೆ. ಮತ್ತು ಯಾವ ಹಾಸ್ಪಿಟಲ್ ತೋರಿಸಿರೋದು ನಾವು, ಗೌರ್ಮೆಂಟ್ ಹಾಸ್ಪಿಟಲು. ಅದಾದಮೇಲೆ ನೆಕ್ಸ್ಟು ನೋಡಿ, ಪ್ರತಿ ಒಂದು ಇನ್ಫಾರ್ಮೇಷನ್ನು ಕೊಟ್ಟಿರ್ತಾರೆ ತಾಯಿ ಕಾರ್ಡಲ್ಲಿ.
ಅಂದರೆ ಇಲ್ಲಿ ಕೇಳಿದ್ದಾರೆ ನೋಡಿ, ಯು ಪಿ ಟಿ ಟೆಸ್ಟಿಂದ ನೀವು ಪ್ರೆಗ್ನೆನ್ಸಿ ಟೆಸ್ಟು ಕನ್ಫರ್ಮ್ ಮಾಡ್ಕೊಂಡಿದ್ದೀರಾ? ಹೌದು. ಯಾವತ್ತು ನಾವಲ್ಲಿ ಹೋಗಿ ತೋರಿಸಿರೋದು ಕನ್ಫರ್ಮೇಷನು ಡೇಟ್ ಹಾಕಿರ್ತಾರೆ. ನೆಕ್ಸ್ಟ್ ಅದಾದಮೇಲೆ ಯಾವಾಗ ಯಾವಾಗ ಚೆಕಪ್ ಮಾಡಿಸಿದ್ವಿ, ಬಿ ಪಿ ಎಷ್ಟಿದೆ ನೋಡಿ, ಬಿ ಪಿ ಎಲ್ಲ ಎಷ್ಟಿದೆ ಅಂತ ಎಲ್ಲ ಎಂಟ್ರಿ ಮಾಡಿರ್ತಾರೆ. ಆಮೇಲೆ ಫಸ್ಟ್ ಟಿ ಟಿ ಇಂಜೆಕ್ಷನ್ ಯಾವಾಗ ತಗೊಂಡಿದ್ದು, ಸೆಕೆಂಡ್ ಟಿ ಟಿ ಇಂಜೆಕ್ಷನ್ ಯಾವಾಗ ತಗೊಂಡಿದ್ದು. ಫಸ್ಟ್ ಹೇಳಬೇಕು ಅಂದರೆ ತ್ರೀ ಮಂತ್ಸಿಗೆ ಒಂದು ಟಿ ಟಿ ಇಂಜೆಕ್ಷನ್ ಕೊಟ್ಟರು ಅಂತ ಅಂದರೆ ಆಫ್ಟರ್ ಫೋರ್ ವೀಕ್ಸ್ ಆದಮೇಲೆ, ಅಂದರೆ ಆಫ್ಟರ್ ಒನ್ ಮಂತ್ ಆದಮೇಲೆ ಮತ್ತೆ ಒಂದು ಟಿ ಟಿ ಇಂಜೆಕ್ಷನ್ ತಗೋಬೇಕು. So two two T T injection ಕೊಡ್ತಾರೆ. ಆಮೇಲೆ ಇಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಐರನ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ಎಷ್ಟೆಷ್ಟು ತಗೊತಾ ಇದ್ದೀರಾ ಅಂತ ಅಂದ್ಬಿಟ್ಟು ಇಲ್ಲಿ ಎಂಟ್ರಿ ಮಾಡಿರ್ತಾರೆ. ಆಮೇಲೆ ಒಂದು ಆಲ್ಬೆಂಡೆಝಲ್ ಟ್ಯಾಬ್ಲೆಟ್ಟು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೊಡ್ತಾರೆ ಒಂದು ಟ್ಯಾಬ್ಲೆಟ್ನ. ಅದನ್ನು ಯಾವಾಗಲಾದ್ರೂ ಅಂದರೆ ಫೈವ್ ಮಂತ್ ಸಿಕ್ಸ್ ಮಂತ್ ಒಳಗೆ ಯಾವಾಗಲಾದ್ರು ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಎರಡನೇ ಟ್ರೈಮಿಸ್ಟರಲ್ಲಿ ಕೊಡ್ತಾರೆ. ಅದಾದಮೇಲೆ ಇಲ್ಲಿ ನೋಡಿ, ತಪ ಇಲ್ಲಿ ಚೆಕಪ್ ಮಾಡಿರ್ತಾರಲ್ಲ, ಎಚ್ ಬಿ ಎಷ್ಟಿದೆ, ಯಾವ್ಯಾವ ಮಂತಲ್ಲಿ ಎಷ್ಟೆಷ್ಟು ಬ್ಲಡ್ ಇದೆ ಅಂತ ಎಂಟ್ರಿ ಮಾಡಿರ್ತಾರೆ. ಸೊ ಪ್ರತಿಯೊಂದಕ್ಕೂ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಎಚ್ ಬಿ ಎಷ್ಟಿದೆ ಮತ್ತು ಎಚ್ ಐ ವಿ ಟೆಸ್ಟ್ ಏನಾರು ಇದೆಯಾ, ಆಮೇಲೆ ಗ್ಲೂಕೋಸ್ ಟೆಸ್ಟ್ ಮಾಡಿರ್ತಾರೆ ಇನ್ನೊಂದು ಸಕ್ಕರೆ ಅಂಶ ಅಂತ, ಅದು ಎಲ್ಲ ಎಷ್ಟಿದೆ ಮತ್ತು ಬ್ಲಡ್ ಗ್ರೂಪ್ ಎಷ್ಟಿದೆ, ಬ್ಲಡ್ ಗ್ರೂಪ್ ಯಾವುದು ಅಂತ ಅಂದರೆ ಕನ್ಸಿಡರ್ ಮಾಡಿರ್ತಾರೆ ಅಲ್ಲಿ ಬ್ಲಡ್ ಗ್ರೂಪ್ ಯಾವುದು ಅಂತ. ನೋಡಿ, ಎಲ್ಲ ಯಾವ್ಯಾವ ಟೆಸ್ಟು ಏನೇನು ಬಂದಿದೆ ರಿಸಲ್ಟು ಅಂತ ಎಲ್ಲ ಅವರು ಎಂಟ್ರಿ ಮಾಡಿರ್ತಾರೆ. ಇನ್ನೊಂದು ಮೇಯ್ನ್ ಇನ್ಫಾರ್ಮೇಷನ್ ಏನು ಅಂತ ಅಂತಂದರೆ, ಇದು ನಾವು ಹೆರಿಗೆ ಆಗುತ್ತಲ್ಲ ಆವತ್ತು ಇದು ನಾವು ಯಾವ ಹಾಸ್ಪಿಟಲ್ ಹೆರಿಗೆ ಆಗಿರುತ್ತೆ ಅದೆಲ್ಲ ಫಿಲ್ ಮಾಡ್ತಾರೆ ಇಲ್ಲಿ. ನಮಗೆ ಹೆರಿಗೆ ಆಗಿದ್ದ ದಿನಾಂಕ ಮತ್ತು ಯಾವ ಹಾಸ್ಪಿಟಲ್ಲು, ಆಮೇಲೆ ಇದು ನಾರ್ಮಲ್ ಡೆಲಿವರಿನ ಅಥವಾ ಸಿಸರಿಯನ್ನ, ನೆಕ್ಸ್ಟು ಮಗು ತೂಕ ಎಷ್ಟಿದೆ, ಆಮೇಲೆ ಯಾವ ಮಗು, ಪಾಪು ಬರ್ತಾ ಆದ ತಕ್ಷಣ ಅಂದರೆ ಹುಟ್ಟಿದ ತಕ್ಷಣ ಮಗು ಅಳುತ್ತದ ಅಂತ ಕೇಳಿರ್ತಾರೆ, ಹೌದು ಅಥವಾ ಇಲ್ಲ ಅಂತ. ಮತ್ತು ಇಂಜೆಕ್ಷನ್ ಹಾಕಿದ್ದಾರಾ ಅವೆಲ್ಲ ಟಿಕ್ ಮಾಡಿರ್ತಾರೆ. ಸೊ ನೆಕ್ಸ್ಟು ಇದು ಏನು ಅಂತಂದರೆ ಹೆರಿಗೆ ಆದಮೇಲೆ ತಾಯಿ ಯಾವ ಥರ ಇದ್ದಾರೆ, ಆರೋಗ್ಯವಾಗಿದ್ದಾರಾ ಅಂತ. ನೆಕ್ಸ್ಟು ಶಿಶುವಿನ ಆರೈಕೆ, ಶಿಶು ಆರಾಮಾಗಿದೆಯಾ, ಏನಾರು ಪ್ರಾಬ್ಲಮ್ ಇದೆಯಾ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಇಲ್ಲಿ ಬರೆದಿರ್ತಾರೆ.
ಪ್ರತಿಯೊಂದು ಇಲ್ಲಿ ಮಗು ಯಾವ ಥರ ನೋಡ್ಕೋಬೇಕು, ಹುಟ್ಟಾದಮೇಲೆ ಮಗು ಬರ್ತಾದ್ಮೇಲೆ ಯಾವ್ಯಾವ ಥರ ನೋಡ್ಕೋಬೇಕು ಅಂತ ಇಲ್ಲಿ ಪ್ರತಿಯೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಮತ್ತು ಮಕ್ಳುಗಳನ್ನ ಯಾವ್ಯಾವ ತಿಂಗಳು ಯಾವ್ಯಾವ ಥರ ಬೆಳವಣಿಗೆ ಆಗಬೇಕು, ಯಾವ ಥರ ಚಟುವಟಿಕೆ ಇರಬೇಕು ಅಂತಂದ್ಬಿಟ್ಟು ಪ್ರತಿಯೊಂದು ತಾಯಿ ಕಾರ್ಡಲ್ಲಿ ಎಂಟ್ರಿ ಮಾಡಿರ್ತಾರೆ. ಶೀಟ್ ಇತ್ತು. ಸೊ ಈ ಶೀಟನ್ನ ಕಟ್ ಮಾಡ್ಕೊಂಡಿದ್ದಾರೆ. ಯಾಕೆ ಅಂದರೆ ಹೆರಿಗೆ ಆಗಿರುತ್ತಲ್ಲ, ಅದಾದಮೇಲೆ ಇಲ್ಲಿ ಒಂದು ಚೆಕ್ ಅಂತ ಇರುತ್ತೆ. ತ್ರೀ ತೌಸಂಡ್ ಏನೋ ಸಿಸೇರಿಯನ್ ಆದರೆ ತ್ರೀ ತ್ರೀ ತೌಸಂಡ್ ನಮ್ಮ ಅಕೌಂಟಿಗೆ ಬರುತ್ತೆ. ಇದು ಕಟ್ ಮಾಡಿ ಅಲ್ಲೇ ಹಾಸ್ಪಿಟಲಲ್ಲಿ ಇಸ್ಕೊತಾರೆ. ಸೊ ನಂಗೆ ಅಮೌಂಟು ಬಂತು, ತ್ರೀ ತೌಸಂಡ್ ಏನೋ ಅಮೌಂಟ್ ಬಂತು ಸರ್ಕಾರದ ಕಡೆಯಿಂದ ಸಿಸೇರಿಯನ್ ಆಗಿರೋರಿಗೆ. ಇನ್ನು ತಾಯಿ ಕಾರ್ಡ್ ಇರೋದ್ರಿಂದ ಏನೇನು ಉಪಯೋಗ ಅಂತ ಅಂತಂದರೆ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಡೆಲಿವರಿ ಆದರೆ ಸ್ವಲ್ಪ ಎಲ್ಲ ಫ್ರೀ ಆಗುತ್ತೆ. ಸೊ ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸಿದ್ರೆ. ಇನ್ನೊಂದೇನು ಅಂತಂದರೆ, ಅಂಗನವಾಡಿಯಿಂದ ಫುಡ್ ಇರ್ಬೋದು, ಹಾಲಿನ ಪುಡಿ, ಈಗ ಮಗುಗೆ ಪುಷ್ಟಿ ಅಂತ ಕೊಡ್ತಿದ್ದಾರೆ. ಆಮೇಲೆ ಇವಾಗಿಂದ ಉಪ್ಪಿಟ್ಟಿಗೆ ಅಂತ ಉಪ್ಪಿಟ್ಟಿನ ರವೆ ಕೊಡ್ತಾಯಿದ್ದಾರೆ, ಬೆಲ್ಲ, ಸಕ್ಕರೆ ಪ್ರತಿಯೊಂದು ಗೌರ್ಮೆಂಟ್ ಕಡೆಯಿಂದ ಕೊಡ್ತಿದ್ದಾರೆ. ಅದಾದಮೇಲೆ ಪ್ರೆಗ್ನೆ ಅಂದರೆ ಪ್ರೆಗ್ನೆನ್ಸಿ ಇರೋರಿಗೆ ಅಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗಬೇಕು ಅಂತಾರೆ. ಕೆಲವೊಂದು ಡಿಸ್ಟಿಕ್ ಕಡೆ ಕೊಡ್ತಿದ್ದಾರಂತೆ, ಅಕ್ಕಿ ಬೇಳೆ ಎಲ್ಲ ಕೊಡ್ತಿದ್ದಾರೆ. ನಮ್ಮ ಡಿಸ್ಟಿಕಲ್ಲಿ ಏನೂ ಕೊಡ್ತಾಯಿಲ್ಲ ಸದ್ಯಕ್ಕೆ, ಓನ್ಲಿ ಊಟ ಮಾಡ್ಕೊಂಡು ಹೋಗಿ ಅಂತಾರೆ. ಮತ್ತು ಒಂದೊಂದು ಎಗ್ಗೇನೋ ಕೊಡ್ತಿದ್ದಾರೆ. ಅಂಗನವಾಡಿ ಕಡೆಯಿಂದ ಇಷ್ಟೆಲ್ಲ ಎಲ್ಪ್ಫುಲ್ ಇದೆ.